ಆಗಲಿ ಅಥವಾ ಈ ನ್ಯೂನ್ಯತೆಗಳನ್ನು ಚಿವುಟೋ ಕೆಲಸ ಒಂದು ಸಿನಿಮಾ ಅಚ್ಚುಕಟ್ಟಾಗಿ ಮಾಡುತ್ತೆ. ಈ ಸಿನಿಮಾ ಆಚೆಗೆ ದರ್ಶನ್ ರವರಿಗೆ ಈ ಮರ್ಯಾದೆಗೇಡು ಹತ್ಯೆ ಆಗಿರ್ಬೋದು, ಈ ಜಾತಿ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಏನು ಅಭಿಪ್ರಾಯ ಇದೆ ಅಂತ?
ನನಗೆ ಗೊತ್ತಿರೋದು ಎರಡೇ ಜಾತಿ ಸರ್, ಒಂದು ಗಂಡು ಒಂದು ಹೆಣ್ಣು ಸರ್. ಅದ್ರ ಮೇಲೆ ಗೊತ್ತಿಲ್ಲ ಸರ್.
ಮೂ ರಾಕ್ಲೈನ್ ಸರ್, ಮೂರೇ ದಿನಕ್ಕೆ ಐವತ್ತು ಕೋಟಿ ರೆನ್ಯುಮರೇಷನ್, ಸಾರಿ, ಇದು ಕಲೆಕ್ಷನ್ ಮಾಡಿರೋದು, ಅದ್ರ ಬಗ್ಗೆ
ನನ್ನ ಚಿತ್ರಗಳ ಗಳಿಕೆ, ಬಜೆಟ್ಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಆ, ಈ ಚಿತ್ರನೂ ಅಷ್ಟೇ, ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ನೀವೇ ಹೇಳ್ತಾ ಇದ್ದೀರಾ, ನೀವು ನೀವೇ ಬರೀತಾ ಇದ್ದೀರಾ. ಹೌದಾ, ಇಷ್ಟಾದರೆ ಆಯ್ತಪ್ಪ, ಭಗವಂತ ಕೊಡಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ, ನಾನು ಲೆಕ್ಕ ನೋಡೋಕೆ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋಕೆ ಕೊನೆಯಲ್ಲಿ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ.
Thank you, thank you. ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದ.
Thank you.
ಆಗಲಿ ಅಥವಾ ಈ ನ್ಯೂನ್ಯತೆಗಳನ್ನು ಚಿವುಟೋ ಕೆಲಸ ಒಂದು ಸಿನಿಮಾ ಅಚ್ಚುಕಟ್ಟಾಗಿ ಮಾಡುತ್ತೆ. ಈ ಸಿನಿಮಾ ಆಚೆಗೆ ದರ್ಶನ್ ರವರಿಗೆ ಈ ಮರ್ಯಾದೆಗೇಡು ಹತ್ಯೆ ಆಗಿರ್ಬೋದು, ಈ ಜಾತಿ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಏನು ಅಭಿಪ್ರಾಯ ಇದೆ ಅಂತ?
ನನಗೆ ಗೊತ್ತಿರೋದು ಎರಡೇ ಜಾತಿ ಸರ್, ಒಂದು ಗಂಡು ಒಂದು ಹೆಣ್ಣು ಸರ್. ಅದ್ರ ಮೇಲೆ ಗೊತ್ತಿಲ್ಲ ಸರ್.
ಮೂ ರಾಕ್ಲೈನ್ ಸರ್, ಮೂರೇ ದಿನಕ್ಕೆ ಐವತ್ತು ಕೋಟಿ ರೆನ್ಯುಮರೇಷನ್, ಸಾರಿ, ಇದು ಕಲೆಕ್ಷನ್ ಮಾಡಿರೋದು, ಅದ್ರ ಬಗ್ಗೆ.
ನನ್ನ ಚಿತ್ರಗಳ ಗಳಿಕೆ, ಬಜೆಟ್ಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಆ, ಈ ಚಿತ್ರನೂ ಅಷ್ಟೇ, ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ನೀವೇ ಹೇಳ್ತಾ ಇದ್ದೀರಾ, ನೀವು ನೀವೇ ಬರೀತಾ ಇದ್ದೀರಾ. ಹೌದಾ, ಇಷ್ಟಾದರೆ ಆಯ್ತಪ್ಪ, ಭಗವಂತ ಕೊಡಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ, ನಾನು ಲೆಕ್ಕ ನೋಡೋಕೆ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋಕೆ ಕೊನೆಯಲ್ಲಿ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ.
Thank you, thank you. ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದ.
Thank you.